ಈ ಟ್ಯಾಂಕ್, ಈ ಟ್ಯಾಂಕಿಗೆ ಇದು ಇನ್ಲೆಟ್. ಇದು ಸಪೋಸ್ ಏನೋ ಕೆರೆಯಿಂದ ಕನೆಕ್ಷನ್ ಕೊಟ್ಟಿದ್ವಿ ಇದಕ್ಕೆ,
ಹಾಂ,
ಎರಡು ಕೋಟಿ ಲೀಟರ್ ನೀರು ಕನೆಕ್ಷನ್ ಕೊಟ್ಟಿದ್ವಿ ಇದಕ್ಕೆ, ಎರಡು ಕೋಟಿ ಲೀಟರ್ ನೀರು, ಎರಡು
ಈ ಇದಕ್ಕೆ ಅಲ್ಲ, ಇದು ಔಟ್ಲೆಟಾ? ಇದು ಇನ್ಲೆಟ್.
ಇನ್ಲೆಟ್. ಸಪೋಸ್ ಏನಾದ್ರು ಕೆರೆ ತುಂಬಿಲ್ಲ ಅಂದರೆ ಇಲ್ಲಿ ಮಳೆ ಬರ್ತದಲ್ಲ, ಇದೆಲ್ಲ ತುಂಬಿ ನೀರು ಬಂದು ಒಳಗೆ ಹೋಗ್ಬಿಡ್ತದೆ.
ಹಾಂ ಹಾಂ
ಆಮೇಲೆ ಇದು ಅದು ಏನೋ ಬಂದ ಮೇಲೆ ತುಂಬಿತು ಅಂತ ಹೇಳಿದ್ರೆ ಇಲ್ಲ ಹಾಕ್ಬಿಟ್ಟು ಆಚೆ ಹೋಗ್ಬಿಡ್ತದೆ.
ಹಾಂ ಹಾಂ
ಆಚೆ ಹೋಗುತ್ತೆ. ಆಚೆ ಹೋಗಿ ನೂರ ಎಂಬತ್ತೊಂಬತ್ತು ಪಿಟ್ಟು, ಮೂರು ಕಂಪಾರ್ಟ್ಮೆಂಟು, ಇಪ್ಪತ್ತೊಂಬತ್ತು ಬಾವಿ ಅಲ್ಲಿ ತುಂಬಿಕೊಳ್ಳುತ್ತೆ.
ಹಾಂ ಹಾಂ
ಫಸ್ಟ್ ಕೆರೆ ತುಂಬಿದೆ ಅಂದರೆ, ಕೆರೆ ತುಂಬಿ ಕೆರೆ ತುಂಬಿಲ್ಲ ಅಂದರೆ ಇದು ಇಲ್ಲಿ ಬರ್ತಾನೆ ಮಳೆ, ಇಲ್ಲಿ ಬಿದ್ದಿರ್ತಕ್ಕಂಥ ಮಳೆ ನೀರು ಬಂದು ಇದಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಫಿಲ್ಟರ್ ಆಗುತ್ತಾ ಇಲ್ಲ ಹಂಗೆ ಡೈರೆಕ್ಟ್ ಹೋಗುತ್ತಾ?
ಫಿಲ್ಟ್ರ್ ಡೈರೆಕ್ಟ್ ಡೈರೆಕ್ಟ್ ಹೋಗ್ಬಿಡ್ತದೆ ಅಷ್ಟೇ, ಡೈರೆಕ್ಟ್ ಹೋಗುತ್ತೆ.
ಹಾಂ ಹಾಂ
ಆಮೇಲೆ ಕೆರೆ ತುಂಬಿತು ಅಂತಂದರೆ ಕೆರೆ ತುಂಬಿದ ಮೇಲೆ ಇದಕ್ಕೆ ಬರ್ತದೆ, ಆ ಕೆರೆ ನೀರು ಬರ್ತದೆ.
ಓಕೆ. ಹಾಂ ಹಾಂ
ಎಲ್ಲ ತುಂಬಿದ ಮೇಲೆ ಇಲಾಸಿ ಇಲಾಸಿ ಹಿಂಗೆ ಆಚೆ ಹೋಗ್ಬಿಡ್ತದೆ.
Okay sir, okay.
ಇದು ಟ್ರೈನಿಂಗ್ ಕೊಡ್ತೀವಿ ಜನಗಳಿಗೆ
ಹಾಂ ಹಾಂ
ಇಲ್ಲಿ ನೀರು ಬಗ್ಗೆ.
ಹಾಂ ಹಾಂ ಎಷ್ಟು ವರ್ಷದಿಂದ ಟ್ರೈನಿಂಗ್ ಕೊಡ್ತಾಯಿದ್ದೀರಾ ಸರ್ ನೀವು ಇಲ್ಲಿ?
ಐದಾರು ವರ್ಷ ಕೊಡ್ತಾಯಿದ್ದೀವಿ ರೀ.
ಹಾಂ ಹಾಂ ಟ್ರೈನಿಂಗಲ್ಲಿ ಏನೇನಿರುತ್ತೆ ವಿಚಾರಗಳು?
ವಿಚಾರಗಳು ನೀರು ಹೇಗೆ ಮಾಡೋದು.
ಹಾಂ ಹಾಂ ಓಕೆ. ಇದು ನಿಮಗೆ ಬಂದಿರುವಂಥ ಪ್ರಶಸ್ತಿಗಳು. ಹಾಂ ಸರ್, ಇದ್ರ ಕೆಳಗಡೆ ತೊಟ್ಟಿ
ಇದು ನಾಲ್ಕು ಲಕ್ಷ ಲೀಟರ್ ಸಂಪಿದೆ ಕೆಳಗಡೆ, ನಾಲ್ಕು ಲಕ್ಷ ಲೀಟರ್ ಹಿಡಿಯುತ್ತೆ.
ನಾಲ್ಕು ಲಕ್ಷ ಲೀಟ್ರು. ಅಂದರೆ ಮನೆ ಪೂರ್ತಿ ಇದೆಯಾ ಇಲ್ಲ ಬರೀ ಹಾಲ್ ಮಾತ್ರ?
ಎಲ್ಲ ಮನೆ ಪೂರ್ತಿ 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 ಮನೆಯಿದೆ.
ಹಾಂ ಹಾಂ ಪೂರ್ತಿ ಮನೆ. ಓಕೆ. ಎಷ್ಟು ಅಡಿ ಕೆಳಗಡೆ ಇದೆ ಸರ್ ಆಳ?
ಹನ್ನೆರಡು ಆಳ,
ಹನ್ನೆರಡು ಅಡಿ ಆಳ, ಉದ್ದ ಆಗಲ್ಲ?
ಎಪ್ಪತ್ತೆರಡು ಎಪ್ಪತ್ತೆರಡು ಇಪ್ಪತ್ತೆರಡು,
ಹಾಂ ಹಾಂ ಓಕೆ.
ನಾಲ್ಕು ಲಕ್ಷ ಇದೆ. ಮೇಲೆ ಮೂರು ಲಕ್ಷ ಮೂ ಎಪ್ಪತ್ತು ಸಾವಿರ ಲೀಟರ್ ಸಂಪಿದೆ ಮೇಲೆ,
ಎಪ್ಪತ್ತು ಸಾವಿರನಾ? ನಲ್ವತ್ತು ಸಾವಿರ ಅಂದರು, ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಲೀಟರ್ ಸಂಪದು, ಎಪ್ಪತ್ತು ಸಾವಿರ ಮತ್ತು ಹ್ಞೂ ಟ್ಯಾಂಕು.
ಹಾಂ ಹಾಂ ಟ್ಯಾಂಕು.
ಆಮೇಲೆ ಅಲ್ಲಿ ಸೋಲಾರ್ ಹಾಕಿದ್ವಿ ಮೇಲೆ, ನೋಡಿದ್ರಲ್ಲ, ಸೋಲಾರ್ ಇದೆ, ಸೋಲಾರ್ ಕನೆಕ್ಷನ್ನು.
ಹಾಂ ಹೌದು, ಸೋಲಾರ್ ಇದೆ. ಓಕೆ, ಸೋಲಾರಿಂದ ವರ್ಕ್ ಆಗ್ತಾ ಇದೆಯಾ ಇದು?
ಇದು ಸೋಲಾರ್ ಇದು, ಹೌದು.
ಸೋಲಾರ್ದ ಇದು? ನಾನು U P S, normal U P S ಅಂದ್ಕೊಂಡೆ.
ಇಲ್ಲ, ಇದು ಸೋಲಾರ್ ಯು ಪಿ ಎಸ್ ಇದು.
ಹಾಂ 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 ಓಕೆ. ಅಂದರೆ ಸ್ಟೋರ್ ಮಾಡ್ಕೊಳ್ಳುತ್ತೆ ಇಲ್ಲಿ ಕರೆಂಟ್ನೆಲ್ಲ.
ಹ್ಞೂ ಕರೆಂಟೆಲ್ಲ ಸ್ಟೋರ್ ಮಾಡುತ್ತೆ.
ಹಾಂ, ಇಲ್ಲಿಗೆ ವಿದ್ಯುತ್ ಕನೆಕ್ಷನ್ ಇದೆಯಾ ಮನೆಗೆ?
ವಿದ್ಯುತ್ ಇದೆ, ಎರಡೂ ಇದೆ.
ಹಾಂ
ಅದೇನು ಜಾಸ್ತಿ ಬಳಸಲ್ಲ, ಸೋಲಾರ್ದೇ ಬಳಸ್ತಾ ಇದ್ದೀವಿ ಪೂರ್ತಿ.
ಹ್ಞೂ ಓಕೆ ಸರ್.
ಒಂದು ಲಕ್ಷ ಒಂದು ಲಕ್ಷ ಚಿಲ್ಲರೆ ಆಯಿತು.
ಒಂದು ಲಕ್ಷ ಚಿಲ್ಲರೆ. ಹಾಂ ಓಕೆ ಸರ್, ಓಕೆ.
ಯಾವುದು ರಾಜಮುಡಿ ಭತ್ತ, ಆಮೇಲೆ ಗಂಧಸಾಲಿ ಭತ್ತ, ಆಮೇಲೆ ಮೆಣಸಿನಕಾಯಿ
ಹ್ಞೂ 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 ಇದೆಲ್ಲ ಒಣ ಮೆಣ್ಸಿನ್ಕಾಯಿ ನೀವೇ ಬೆಳ್ತಿರೋದು ಇದು?
ನಾವು ಬೆಳೆದಿರೋದು. ನಮ್ಮ ಏನು ಮಾಮೂಲಿ ಏನೋ ಲೋಕಲ್ ಲೋಕಲ್ ವೆರೈಟಿಪ್ಪ.
ಏನು ವೆರೈಟಿ ಇದು? ಅಲ್ಲ, ಹಸಿ ಮೆಣಸಿನ್ಕಾಯಿನ ಒಣ ಒಣಗಿಸಿರೋದು?
ಒಣಗಿಸಿರೋದು,
ಹಾಂ, ಗಿಡದಲ್ಲೇ ಒಣಗೋಗೈತೆ.
ಒಣಗಿದ್ರೆ ತಂದು ಬಿಡಿಸಿಟ್ಟಿದ್ದಾರೆ ಅಷ್ಟೇ.
ಹಾಂ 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 ಓಕೆ.
ಎಷ್ಟಿದೆ ನೋಡೋದು, ಒಂದು ಚೀಲ ಇದೆಯಾ?
ಹ್ಞೂ ಇರ್ಬೋದು.
ಒಂದು ಚೀಲ, ಇನ್ನೊಂದು ಚೀಲ ಇದೆ,
ಅರ್ಧ ಚೀಲ ಇದೆ ಇದು, ಇನ್ನೊಂದು ಚೀಲ ಐತಾ?
ಇನ್ನೊಂದು ಚೀಲ ಇದೆ.
ಓಕೆ.
ಆಮೇಲೆ ರಾಗಿ ಇದೆ, ಆಮೇಲೆ ಹುಳ್ಳಿ ಹುಳ್ಳಿ ಹುಳ್ಳಿಕಾಳಿದೆ, ಆಮೇಲೆ ಅವರೆಕಾಳಿದೆ, ತೊಗರಿಕಾಳಿದೆ, ಅಲಸಂದೆ ಇದೆ.
ಹ್ಞೂ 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 ಎಲ್ಲ ಇಲ್ಲಿ ಸ್ಟೋರ್ ಮಾಡಿಬಿಡ್ತೀರಾ? ಹಾಂ ಹಾಂ. ಓಕೆ. ಅಂದರೆ ಮನೆಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಮಾರಾಟ ಮಾಡೋದು.
ಉಳಿದೆಲ್ಲ ಮಾರೋದು.
ಹ್ಞೂ ಹ್ಞೂ
ಎಷ್ಟು ಕಟ್ಟಿಟ್ಟು ಒಟ್ಟು ಮಾರಕ್ಕಂದ್ರೆ ಈಗ ತೊಗರಿ ಒಂದು ಮಾರ್ತೀವಿ, ತೊಗರಿ ಮಾರಲ್ಲ, ಅವ್ರು ಅವರೆಕಾಳು ಒಂದು ಮಾರ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಜಾಸ್ತಿ ಬೆಳೆದಿದೆ.
ಓಕೆ. ಅವರೆಕಾಯಿ ಅದನ್ನು ಕಾಳಾಗಿ ಮಾಡಿ ಮಾರ್ತೀರಾ?
ಕಾಳು ಕಾಳು ಒಣ ಕಾಳು ಮಾರ್ತೀವಿ ಅದನ್ನು.
ಹಾಂ ಹಾಂ.
ಅದು ಒಂದು ಒಂದು ಚೀಲ ಆಗಿದೆ, ಒಂದು ಒಟ್ಟು ಎರಡು ಚೀಲ ಆಗಿದೆ ಅದು, ಎರಡು ಪ್ಯಾಕೆಟ್ ಎರಡು ಚೀಲ ಆಗಿದೆ.
ಅಂದರೆ ಹಾಂ ಹಾಂ ಹಾಂ. ನಿಮ್ಮ ಕ್ಲಾಸ್ ಬೋರ್ಡ್ ಇದು, ಇಲ್ಲೆಲ್ಲ ಹೇಳ್ಕೊಡ್ತೀರಾ. ಜಲಸಮೃದ್ಧ ಜಗತ್ತಿಗಾಗಿ ಪಯಣ.
ಭವಿಷ್ಯದ ನೀರು ನೆಮ್ಮದಿಗಾಗಿ ಮುನ್ನಡೆ.
ಹಾಂ ಹಾಂ. Okay sir, okay. Water efficient nation ಏನು ಸರ್ ಇದು? ಇದು
ಅಲ್ಲ, ಅದು ವಾಟರ್ ಎಫಿಷಿಯೆಂಟ್ ನೇಷನ್ ಅಂತಂದ್ರೆ ಅದು ಒಂದು ಕೊಟೇಶನ್ ಕೊಟೇಶನ್ ಅಂದರೆ ಡಬ್ಲ್ಯೂ ಎಲ್ ಎಫ್ ಅಂದರೆ ವಾಟರ್ ಲಿಟ್ರಸಿ ಫೌಂಡೇಶನ್, R W S ಅಂದರೆ rain water concept India private limited.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅದರದ್ದು ಕೊಟೇಶನ್ ಬಂದು ವಾಟರ್ ಎಫಿಷಿಯೆಂಟ್ ನೇಷನ್, ಇದು ಬಂದು water freedom for all.
ಹ್ಞೂ ಹ್ಞೂ
Bore tank ತುಂಬಿದ ತಕ್ಷಣ ಈ ಬೋರ್ ಚಾರ್ಜ್ ಆಗುತ್ತೆ.
ಹಾಂ ಹಾಂ
ಫಸ್ಟು ಟ್ಯಾಂಕ್ ತುಂಬುತ್ತೆ, ಟ್ಯಾಂಕ್ ತುಂಬಿ ಇದು ಇದು ತುಂಬಬೇಕು.
ಹಾಂ.
ಇದು ತುಂಬಿಮೇಲೆ ಹೆಚ್ಚಾಗಿದ್ದು ಆಚೆ ಹೋಗುತ್ತೆ ನೀರು.
ಓಕೆ. ಹ್ಞೂ ಹ್ಞೂ ಅಲ್ಲೆಷ್ಟು ಇದೆ ಅಂದರೆ ಕೆಪಾಸಿಟಿ ನಾಲ್ಕು ಲಕ್ಷ ಲೀಟರ್.
ನಾಲ್ಕು ಲಕ್ಷ ಲೀಟ್ರು
ನಾಲ್ಕು ಲಕ್ಷ ಲೀಟ್ರು ಹಾರ್ವೆಸ್ಟಿಂಗ್ ಮಾಡುತ್ತೆ ಇದು.
ಹಾರ್ವೆಸ್ಟಿಂಗ್ ಮಾಡುತ್ತೆ,
ರೀಚಾರ್ಜ್ ಆಗ್ತಾ ಇರುತ್ತೆ.
Daily recharge.
ಹಾಂ ಹಾಂ. ಏನು ಸರ್ ಈಗ ಅದು ನೀರು ತುಂಬಿದೆಯಾ ನಾಲ್ಕು ಲಕ್ಷ ಲೀಟರು?
ಹ್ಞೂ ಈಗ ನೀರು ಸ್ವಲ್ಪ ಇರ್ಬೇಕ್ರಿ ಇನ್ನೂ ಸ್ವಲ್ಪ, ಈಗ ಫುಲ್ಲಿಂಗ್ ಫುಲ್ಲಿಂಗ್ ಇರಲ್ಲ ಅದು.
ಸ್ವಲ್ಪ ಸ್ವಲ್ಪ ಕೆಳಗಡೆ ಫುಲ್ಲು ಭೂಮಿ ತಾನೆ, ಜಲ್ಲಿ ಇದು ಈ ಥರ ಜಲ್ಲಿ ತಾನೆ?
ಜಲ್ಲಿ, ಅದು ಜಲ್ಲಿ ಇದೆ ಅಷ್ಟೇ. ಅಲ್ಲ ಅಲ್ಲ, ಫಾರ್ಟಿ ಎಮ್ ಎಮ್ ದೊಡ್ಡದು, ದಪ್ಪ ಜಲ್ಲಿ, Twenty M M.
ಇದಕ್ಕಿಂತ ಸಣ್ಣ ಬರುತ್ತಾ? ಇದಕ್ಕಿಂತ ದಪ್ಪ ಬರುತ್ತಾ? ಇದು ಎಷ್ಟು ಎಮ್ ಎಮ್ ಸರ್ ಇದು? Twenty M M. ಇದನ್ನು ಹಾಕ್ಬೋದಲ್ವಾ?
ಇದು ಹಾಕ್ಬೋದು, ದೊಡ್ಡದು ಹಾಕ್ತೀವಿ ಸುಮ್ಮನೆ ಬೇಡ ಅಂತೇಳಿ.
ಹಾಂ ಹಾಂ.
ಯಾಕೆ
ಓಕೆ.
ಇದು ಒಂದು ಕುರಿ ಶೆಡ್ಡು.
ಹಾಂ ಸರ್.
ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದ್ದಾವೆ.
ಹ್ಞೂ ಹ್ಞೂ ಓಕೆ.
ಇದು ಬಂದು ಬನ್ನೂರು, ಇದು ಬಂದು ನಾರಿ ಸುವರ್ಣ,
ಹಾಂ ಹಾಂ ಹಾಂ.
ನಾರಿ ಸುವರ್ಣ.
ಇದು ಬನ್ನೂರು ತಳಿನಾ?
ಹಾಂ, ಬನ್ನೂರು ನೋಡಿರಿ, ಇದು ನಾರಿ ಸುವರ್ಣ.
ಓಕೆ.
ಇದು ಒಂದು ಲೋಕಲ್ ವೆರೈಟಿ ಮೇಕೆಗಳೆಲ್ಲ.
ಹಾಂ ಹಾಂ. ಮೇಕೆಗಳು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಸರ್ ಇದು?
ಇದಾರೆ ಒಂದು ಮೂರು ನಾಲ್ಕು ವರ್ಷದಿಂದ ರೀ.
ಮೂರ್ನಾಲ್ಕು ವರ್ಷದಿಂದ.
ಹೌದು,
ಈ ಶೆಡ್ ಅವಾಗಲೇ ಮಾಡಿದ್ದು ಸರ್ ಇದು?
ಅವಾಗ ಮಾಡಿ ಶೆಡ್
ಅದೇ ಒಂಥರ ಡಿಫ್ರೆಂಟ್ ಆಗಿದೆ, ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ.
ಎಲ್ಲ ಸೇರಿ ಒಟ್ಟು ಎರಡು ಲಕ್ಷ ಅರವತ್ತೆಂಟು ಸಾವಿರ ರೂಪಾಯಿ ಆಗಿದೆ.
ಡೈಮಂಡ್ ಮೆಶ್ಶು.
ಎಲ್ಲ ಎಲ್ಲ ಹೊರಗಡೆ ಕಲ್ಲು ಪಲ್ಲು ಎಲ್ಲ ಸೇರಿ ಆ ಹಸುವಿನ ಶೆಡ್ ಎಲ್ಲ ಸೇರಿಕೊಂಡು ಎರಡು ಲಕ್ಷ ಅರವತ್ತೆಂಟು ಸಾವಿರ ಆಗಿದೆ.
ಹಾಂ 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 ಹಾಂ. ಹಸುವಿನ ಶೆಡ್ ಯಾವುದು? ಅದು ಪಕ್ಕದಾ?
ಹ್ಞೂ ರೀ,
ಹಾಂ ಹಾಂ. ಎರಡು ಲಕ್ಷದ ಅರವತ್ತು ಸಾವಿರ.
ಅರವತ್ತು ಸಾವಿರ ರೂಪಾಯಿ ಆಗಿದೆ ನೋಡಿರಿ.
ಓಕೆ.
ಒಂಥರ ಅಟ್ಟಣಿಗೆ ಥರ ಪಿಕ್ಕೆ ಎಲ್ಲ ಕೆಳಗಡೆ ಹೋಗೋ ಥರ ಅಲ್ವಾ ಇದುವೇ?
ಹ್ಞೂ ಹಾಂ, ಇದು ಕೇಳ ಕೆಳಗೆ ಹೋಗುತ್ತೆ ನೋಡಿರಿ.
ಇಕ್ಕೆ ಎಲ್ಲ ಕೆಳಗಡೆ ಹೋಗುತ್ತೆ.
ಹ್ಞೂ
ಹಾಂ ಹಾಂ ಲಾಭ ಇದೆಯಾ ಸರ್? ಮೂರು ವರ್ಷದಲ್ಲಿ ಎಷ್ಟು ಬ್ಯಾಚ್ ಮಾರಾಟ ಮಾಡಿದ್ರಿ?
ಏ ಕೊಡ್ತೀವಿ ಅಂತ ಎ ಟಿ ಎಮ್ ಇದ್ದಂಗೆ ರೀ, ಎ ಟಿ ಎಮ್ ಇದ್ದಂಗೆ,
ಹಾಂ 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 ಎ ಟಿ ಎಮ್ಮು, ಕುರಿಗಳ ಎ ಟಿ ಎಮ್ ಅಂತಾರ.
ಎ ಟಿ ಎಮ್ ಥರ ಸುಮ್ಮನೆ ಬೇಕಾದ ಮಾರೋದು ಮತ್ತು ತರೋದು ತರೋದು ಹಾಗೆ ಹಂಗೆ
ಹಾಂ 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 ಯಾವಾಗ ಬೇಕಾದ್ರೂ ಮಾರಾಟ ಮಾಡ್ಬೋದು, ಯಾವಾಗ ಬೇಕಾದ್ರೂ ತರ್ಬೋದು.
ತರ್ಬೋದು. ವಾರ ಸಂತೆ ಕೊಡ್ಬೋದು ಕೊಡ್ಬೋದು ಮತ್ತು ತರ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಇದರಲ್ಲಿ ನಷ್ಟ ಅಂತ ಆಗೋದಾದರೆ?
ನಷ್ಟ ಯಾಕಾಗತ್ತೆ ರೀ?
ಅಲ್ಲ, ನಷ್ಟ ಅಂತ ಆಗೋದಾದರೆ ಹೆಂಗಾಗುತ್ತೆ ನಮ್ಮ ಅಜಾಗರೂಕತೆಯಿಂದ?
ಜಾಗರೂಕತೆಯಿಂದ ಆಗ್ಬೇಕು ಅಷ್ಟೇ ಇದಕ್ಕೆ. ಯಾಕಂದ್ರೆ ಒಂದು ವ್ಯಾಕ್ಸಿನೇಷನ್ನು, ಒಂದು ಲಿವರ್ ಟಾನಿಕ್, ಇನ್ನೊಂದಿದೆ.
ಅಜಾಗರೂಕತೆ. ಹಾಂ ಹಾಂ
ಮೂರು ಕೊಟ್ಬಿಟ್ರೆ ಇನ್ನೇನೇನೇನೇ ಬೇಕಾಗಿಲ್ಲ. ಅದು ಮೂರೇ, ಅದು ಮೂರು ಮಾತ್ರ ಪದ್ಧತಿ ಕೊಡ್ಬೇಕು.
ಅಷ್ಟೇನಾ? Vaccination, liver tonic.
ಇನ್ನೊಂದು ಯಾವುದು ಕೊಡ್ತೀರಪ್ಪ, ಒಟ್ಟು ಮೂರು ಕೊಡ್ತೀವಿ. ಒಟ್ಟು ಮೂರು ಕೊಟ್ಟರೆ ಮುಗೀತು, ಇನ್ನೇನು ಕೊಡಬೇಕಾಗಿಲ್ಲ, ಮತ್ತು ಇನ್ನೇನು ಕೊಡಬೇಕಾಗಿಲ್ಲ.
ಹ್ಞೂ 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 ಓಕೆ. ಹಾಂ ಹಾಂ ಇದಕ್ಕೆಲ್ಲ ಫೀಡಿಂಗ್ ಅಂದರೆ ನೀವು ಬೆಳ್ಕೊಂಡಿದ್ದೀರಲ್ಲ ಅಗಸೆ.
ಫೀಡಿಂಗ್ ಅಂದರೆ ಬೆಳೆದದ್ದು ಎಲ್ಲ ಅಗಸೆ, ಆಮೇಲೆ ಮೆಕ್ಕೆಜೋಳ ಏನು ಬೆಳಿತೀವೋ ಅದು ಹಾಕ್ತೀವಿ, ಅಗಸೆ ಮೇವೆಲ್ಲ ಹಾಕ್ತೀವಿ, ಎಲ್ಲ ಕೊಟ್ಬಿಟ್ಟು.
ಹಾಂ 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 ಓಕೆ. ಹೌದು, ಅಂದರೆ ಅಗಸೆ ಹಾಕಿದ್ರೆ ಒಳ್ಳೇದಲ್ಲ, ಮೆಡಿಸನ್ ವ್ಯಾಲ್ಯೂ ಇರುತ್ತೆ ಸೊಪ್ಪಲ್ಲಿ.
ಹಾಂ, ಅದು ಅದಕ್ಕೆ ಮತ್ತು ಅಗಸೆ ಹಾಕಿವಲ್ರಿಪ್ಪ.
ಹಾಂ, ತುಂಬ ಒಳ್ಳೇದಂತಾರೆ.
ಹೌದು.
ವ್ಯಾಕ್ಸಿನೇಷನ್ ಕೊಟ್ಟಷ್ಟೇ ಅಗಸೆ ಸೊಪ್ಪು.
ಏ ಇಲ್ಲ, ವ್ಯಾಕ್ಸಿ ವ್ಯಾಕ್ಸಿನೇಷನ್ ಕೊಡಲೇಬೇಕು, ಕೊಡಲೇಬೇಕು, ವ್ಯಾಕ್ಸಿನೇಷನ್ ಕೊಡಲೇಬೇಕು.
ಹಾಂ, ಕೊಟ್ಟು ಕೊಡಲೇಬೇಕಾ? ಹ್ಞೂ ಹ್ಞೂ ಓಕೆ.
ನೋಡಿ ಇವೆಲ್ಲ ನೋಡಿರಿ.
ಅಂದರೆ ಈಗ ಈ ಥರ ಶೆಡ್ ಮಾಡಿಬಿಟ್ಟು ಈ ಶೆಡ್ ದುಡ್ಡು ತಗೋಬೇಕು, ಕುರಿಗಳ ಮೇಂಟೆನೆನ್ಸು, ಕುರಿಗಳನ್ನ ಮಾರಾಟ ಮಾಡೋದು, ತಗೊಳ್ಳೋದು, ಇವೆಲ್ಲ ಸಿಕ್ಕಾಪಟ್ಟೆ ಒಂದು ಮಾಡಲೇಬೇಕಾಗುತ್ತೆ ಈ ಥರ ಶೆಡ್ ಮಾಡಿಬಿಟ್ರೆ.
ಹ್ಞೂ ಮಾಡಬೇಕಲ್ರಿ,
ಅಲ್ಲ, ಮಾ ಒಂದ್ಸಲ ಮಾಡಿಬಿಟ್ರೆ ಮುಗೀತು.
ಮುಗೀತಷ್ಟೇ.
ನಿಮ್ಗೆ ಇಷ್ಟ ಇಲ್ಲ ಅಂದರೂ ಇದ್ರೂ ಕೆಲಸ ಮಾಡಲೇಬೇಕು.
ಇಲ್ಲ ಯಾರಿಗಾರ ಬಾಡಿಗೆ ಕೊಡ್ಬೇಕಂದ್ರೆ
ಅಲ್ಲ, ಬಾಡಿಗೆ ಕೊಡ್ಬೋದು, ಇದನ್ನ ಹಂಗೆ ಮಾರಾಟನೂ ಮಾಡ್ಬೋದಲ್ವಾ?
ಹಾಂ, ಮಾರಾಟ ಮಾಡ್ಬೋದು ಬೇಕಾದ್ರೆ.
ಅಲ್ಲ, ಈಗ ನಾರ್ಮಲ್ ಕಟ್ಬಿಟ್ರೆ ಶೆಡ್ನ ಮಾರಾಟ ಮಾಡೋಕ್ಕಾಗಲ್ಲ. ಏನೋ ಈ ಥರ ಕಟ್ಬಿಟ್ರೆ, ಕಲ್ಲಲ್ಲಿ ಕಟ್ಬಿಟ್ರೆ ಮಾರಾಟ ಮಾಡೋಕ್ಕಾಗಲ್ಲ.
ಹ್ಞೂ
ಏನಾದ್ರು ಮಾಡಬೇಕು ಆಲ್ಟರ್ನೇಟು, ಕುರಿ ಬದಲು ಹಸು ಏನೋ ಒಂದು ಮಾಡಬೇಕು. ಇದನ್ನು ಮಾರಾಟನೂ ಮಾಡ್ಬೋದು ಕಿತ್ತಿ ಅಲ್ವಾ?
ಹ್ಞೂ ಅಲ್ಲ, ಕೇಕ್ ಮಾರಾಟ ಮಾಡೋಕೆ ಎಲ್ಲ ಫಿಕ್ಸು.
ಯಾಕೆ ಸರ್? ಹಾಂ, ಅದನ್ನೇ ಮಾರಾಟ ಮಾಡ್ತೀನಿ ಅಂದ್ರೆ ಆಗ್ಬೋದು. ಕಬ್ಬಣ ಶೀಟು
ಆ ನಾಲ್ಕು ಮಾ ಏ ಇಲ್ಲ ಇಲ್ಲ ಯಾವುದು ಏ ಇಲ್ಲ ರೀ.
ಅಲ್ಲ, ಅಕಸ್ಮಾತ್ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಹೊಂಟು ಅಂದರೆ ನಿಮ್ಗಲ್ಲ ಸರ್, ಬೇರೆಯವ್ರಿಗೆ.
ತೆಂಗಿನಕಾಯಿ ಅದೆಲ್ಲ ಹಾಕ್ಲಿಕ್ಕೆ ಬರ್ತದೆ ನಾಳೆ ಬೇಕಾ, ಅದಕ್ಕೆ ಹಾಕಿ ಮಾಡಿದಿಲ್ಲ.
ಹಾಂ, ಕರೆಕ್ಟು.
ತೆಂಗೆಲ್ಲ ತುಂಬೋದಲ್ಲ.
ಹಾಂ, ತುಂಬೋದು, ತೆಂಗು ಶೆಡ್ ಮಾಡ್ಕೋಬೋದು, ತೆಂಗಕ್ಕಿ ಕೊಬ್ಬರಿ ಕೊಬ್ಬರಿ ಸ್ಟಾಕ್ ಮಾಡ್ಬೋದು.
ಹ್ಞೂ ಮತ್ತೆ ಮತ್ತೆ
ಅಂದರೆ ಈ ಥರ ಕಲ್ಲಲ್ಲಿ ಮಾಮೂಲಿ ಸಿಮೆಂಟು ಇಟ್ಕೆಲ್ ಕಟ್ಟೋದ್ಕಿಂತ ಈ ಥರ ಬೆಸ್ಟು ಅಂತ ನಾನು ಹೇಳ್ತಾ ಇರೋದು.
ಹಾಂ, ಈ ಥರ ಬೆಸ್ಟ್. ಇದರ ಸ್ವಲ್ಪ ಗೋಡೆ ಕಟ್ಟಬೇಕಲ್ಲ, ಸುತ್ತ ಸುತ್ತ ಗೋಡೆ ಕಟ್ಟಬೇಕಲ್ಲ.
ಹಾಂ ಸರ್, ಆ ಥರ ಕಟ್ತಿದ್ರು ಈ ಥರ ಕಟ್ಬೋದಲ್ಲ ಸರ್, ಮ್ಯಾನೇಜ್ ಮಾಡ್ಕೋಬೋದು.
ಹಾಂ, ಮನೆ ಮಾಡ್ಕೊ. ಹಾಂ, ಹಿಂಗೆ ಮಾಡ್ಬೋದು.
ಗೋಡೆ ಇಲ್ಲ ಅಂದರೂ ಈ ಥರ, ಗೋಡೆ ಇಲ್ಲ ಅಂದರೂ ಈ ಥರ ಕಟ್ಬೋದು.
ಹ್ಞೂ ಹ್ಞೂ ಇದು ಟ್ರೈನಿಂಗ್ ಜಾಸ್ತಿ ಇದ್ದಾಗ, ಜಾಸ್ತಿ ಜನ ಬಂದಾಗ ಅಡುಗೆ ಮಾಡ್ತೀವಿ ಇದು.
ಹಾಂ ಸರ್. ಹಾಂ ಸರ್.
ಒಂದು ಕಡೆ ಕಟ್ಟಿಗೆ ಇಡೋದು, ಮೂರು ಕಡೆ ಮೂರು ಅಡುಗೆ ಆಗುತ್ತೆ.
ಹಾಂ. ಓಹೋ, ಮೂರು ಸ್ಟವ್ ಇದೆ.
ಹ್ಞೂ
ಒಂದು ಒಂದೇ ಕಡೆ ಕಟ್ಟಿಗೆ, ಈ ಕಡೆ ಸೌದೆ ಹಾಕಿದ್ರೆ ಮೂರು ಒಲೆ ಉರಿಯುತ್ತೆ.
ಒಂದೇ ಕೆಡಿಸ್ಕೊಳ್ದೆ ಮೂರು ಒಲೆ ಉರಿಯುತ್ತೆ.
ಇಲ್ಲಿ ಅನ್ನ ಮಾಡ್ಕೊಳ್ಳಿ, ಇಲ್ಲಿ ಸಾರು ಮಾಡ್ಕೊಳ್ಳಿ, ಇಲ್ಲಿ ಪಾಯಸ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ.
ಪಲ್ಯ ಮಾಡ್ಕೊಳ್ಳಿ.
ಹಾಂ ಹಾಂ
ಹಾಗಾಗಿ ಅದು ಬಂದು ನೀರೊಲೆ.
ಹಾಂ. ನೀರು ಒಲೆ ಸ್ಪೆಷಲ್ ಏನು ಸರ್ ಇದ್ರದ್ದು?
ಇದು ಅಂದರೆ ಒಳಗೆ ಹತ್ತದು ಟೆನ್ ಎಮ್ ಎಮ್ದು ಒಂದು ಹಾಕಿದ್ದೀನಿ ಬೌಲ್, ten M M bowl bowl ಇಟ್ಟಿದ್ದೀನಿ.
ಹಾಂ, ಅಂಡೆ ಒಳಗೆ
ಅಲ್ಲ, ಹಂಡೆ ಹೊರಗೆ.
ಹೊರಗೆ.
ಹಾಂ, ಅದನ್ನು ಮರಳು ತುಂಬಿ ಅದ್ರ ಮ್ಯಾಗ ಹಂಡೆ ಇಟ್ಟಿದ್ದೀನಿ.
ಹಾಂ ಹಾಂ
ಅದ್ರದ್ದು ಮಣ್ಣಿಂದ ಮಣ್ಣಿನ ಪಾಟ್, ಹಂಡೆನೂ ಅಲ್ಲ, ಮಣ್ಣಿನ ಪಾಟ್ ಇಟ್ಟಿರೋದು,
ಹಾಂ ಹಾಂ ಹಾಂ. ಮಡಿಕೆ ಅಂಡೆ ಅಲ್ವಾ ಅದು?
ಮಡಿಕೆ ಇಟ್ಟಿರೋದು.
ಮಾಮೂಲಿ ಸ್ಟೀಲ್ ಅಂಡೆ ಅಂತಾರಲ್ಲ, ಹಿತ್ತಾಳೆದು ಯಾವುದು ಅಂತಾರಲ್ಲ.
ಹಾಂ, ಅಲ್ಲ ಅಲ್ಲ, ಮ ಇಲ್ಲ, ಮಣ್ಣಿನ ಪಾಟ್ ಇಪ್ಪತ್ತು ಬೆಂಕಿ ಹಿಡಿತದೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಇಟ್ಬಿಟ್ಟು ಸುತ್ತ ಕಾಂಕ್ರೀಟ್ ಹಾಕಿ ಕಟ್ಟಿಬಿಟ್ಟಿರೋದು ಅಷ್ಟೇ.
ಹಾಂ ಹಾಂ
ಸುತ್ತ ಕಾಂಕ್ರೀಟ್ ಹಾಕಿ ಎಲ್ಲೆಲ್ಲೆಲ್ಲೆಲ್ಲೂ ಅದಕ್ಕೆ ಹೀಟ್ ಟ್ರಾನ್ಸ್ಫರ್ ಆಗಿ ಜಾಗನೇ ಇಲ್ಲ.
ಹಾಂ.
ಏನಿದ್ರು ಹೀಟು ಏನಿದ್ರು ನೀರು ಮುಖಾಂತರನೇ ಪಾಸ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂದು ಸಾರಿ ಬೆಂಕಿ ಹಾಕಿದರೆ ಮೂರು ದಿವಸ ನೀರು ಇರ್ತದೆ.
ಹಾಂ. ಬಿಸಿನೀರು.
ಇದು ಬಂದು ಬಚ್ಚಲ್ ನೀರು, ಇದೆಲ್ಲ ತೊಳಿತಾರಲ್ಲ, ನೀರು ಬರ್ತದೆ ಇಲ್ಲಿ.
ಹಾಂ, ಅದೇ ಗೊತ್ತಾಯಿತು. ಹಾಂ ಹಾಂ ಹಾಂ.
ಇಲ್ಲಿ ಬಂದು ಕಲೆಕ್ಷನ್ ಆಗುತ್ತೆ ನೋಡಿ. ಇವತ್ತಿಗೆ ಒಂದು ಇಂಚ್ ಮ್ಯಾಗ ಎದ್ದಿಲ್ಲ ನೋಡ್ರಿ, ನೀರು ಒಂದು ಇಂಚ್ ಕೂಡ ಮ್ಯಾಗ ಎದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ನೀರಲ್ಲಿ ಸ್ಟಾಕ್ ಆಗುತ್ತೈತಾ?
ಹ್ಞೂ, ಇದು ಬಂದು ಒಳಗೆ ಹಿಂಗುತ್ತಷ್ಟೇ.
ಹಾಂ,
ಹಿಂಗ್ಬಿಟ್ಟು ಆ ಬೋರಿಗೆ ಹೆಲ್ಪ್ ಆಗುತ್ತೆ.
ಓಕೆ.
ಆ ಬೋರು ಇಲ್ಲಿ ಅಷ್ಟು ಬೋರ್ದವು, ಆ ಬೋರ್ಗೆಲ್ಲದಕ್ಕೂ ಹೆಲ್ಪ್ ಆಗುತ್ತೆ.
ಹಾಂ, ಓಕೆ. ಈ ನೀರು ಕೂಡ ವ್ಯರ್ಥ ಮಾಡ್ತಲ್ಲ ನೀವು?
ಇಲ್ಲ, ಯಾವುದು ವ್ಯರ್ಥ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ನಲ್ಲ, ನಾಯಿದೊಂದು ಮೂತ್ರ ನಾವು ಹಾರ್ವೆಸ್ಟ್ ಮಾಡಲಿಲ್ಲ ಅಷ್ಟೇ, ಬಾಕಿ ಎಲ್ಲ ಹಾರ್ವೆಸ್ಟ್ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಈ ನೀರು ಹೋಗೋದ್ರಿಂದ ಏನು ಕ್ವಾಲಿಟಿ ಕಮ್ಮಿ ಆಗಲ್ಲ ತಾನೆ ನೀರ್ದು?
ಏನಾಗಲ್ಲ, ಏನಾಗುತ್ತೆ, ಮಣ್ಣು ಮುಖಾಂತರ ಪ ಸೋಸ್ತಾರೆ ಇದು
ಹಾಂ ಹಾಂ. ಅಲ್ಲ ಸರ್, ಈಗ ಮೋರಿ, ಈಗ ಹಳ್ಳಿಗಳಲ್ಲೆಲ್ಲ ಸಿಟಿಲೂ ಅಷ್ಟೇ ಮೋರಿ ಇರ್ತಿತ್ತು. ಮೋರಿ ನೀರೆಲ್ಲ ಹಂಗೆ ನೀರು ಹಿಂಗ್ಕೊಬಿಡೋದು. ಈಗ ಯಾರು ಮೋರಿ ನೀರು ಬಿಡೋದೇ ಇಲ್ಲ, ಎಲ್ಲ ಏನೋ ಸಿಮೆಂಟ್ ಕಾಂಕ್ರೀಟ್ ಹಾಕ್ಬಿಟ್ಟಿರ್ತಾರೆ.
ಎಲ್ಲ ಅದು ಆಚೆ ಹೋಗುತ್ತೆ.
ಹಾಂ, ಅರ್ಧ ಆಚೆ ಹೋಗುತ್ತೆ.
ನೀರು ಹಿಂಗ್ತಾ ಇಲ್ಲ, ನೀರು ಬರ್ತಾ ಇಲ್ಲ ಯಾರಿಗೂ.
ಹಾಂ, ಹೌದು.
ಈ ಥರ ನೀರು ಹಿಂಗಿಸಿದ್ರೆ ಎಲ್ಲರೂ ನೀರು ಸಿಗ್ತವೆ.
ಹಾಂ ಹಾಂ
ಇಲ್ಲಿ ಸಗಣಿ ಹಾಕ್ತಾರೆ,
ಹಾಂ ಹಾಂ. ಹ್ಞೂ.
ಸಗಣಿ ಹಾಕಿ ಇಲ್ಲಿ ಬರ್ತದೆ.
ಓಕೆ.
ಅಲ್ಲಿ ಬಂದು ಸ್ಲರಿ ಆಗುತ್ತೆ, ಗ್ಯಾಸ್ ಇಲ್ಲಿ ಬಂದು ರೂಮ್ಗೆ ಹೋಗುತ್ತೆ.
ಹಾಂ, ಓಕೆ. ಸ್ಲರಿ ಎಲ್ಲ ಆಗುತ್ತೆ, ಗ್ಯಾಸ್ ಇಲ್ಲಿ ಉತ್ಪಾದನೆ ಆಗ್ತಾಯಿದೆ.
ಹ್ಞೂ,
ಹಿಂಗಿಂದ ನಿಮ್ಮ ಮನೆ ಹೋಗುತ್ತೆ.
ಮನೆಗೆ ಹೋಗುತ್ತೆ.
ಈ ಬರೀ ಸಗಣಿ ಹಾಕಿದ್ರೆ ಮಾತ್ರನಾ? ಈ ನಿಮ್ಮದು ಕುರಿ ಇದೆ, ಕುರಿ ಪಿಚಿಕೆಗಳು ಹಾಕ್ಬೋದಲ್ವಾ?
ಮತ್ತೆ ಹಾಕ್ಬೋದು, ಇಲ್ಲ ಅದು ಇದಾಗತ್ತೆ, ನಾಳೆ ಗಂಟು ಕಟ್ಟುತ್ತೆ.
ಗಂಟು ಕಟ್ಟುತ್ತಾ? ಓಕೆ.
ಅದು ಒಂಥರ ಮೆತ್ತಗಿರ್ಬೇಕು, ಅದಾಗಿರ್ಬೇಕು ಅದು.
ಹಾಂ ಹಾಂ ಹಾಂ. ಓಕೆ. ಅಲ್ಲ ಸರ್, ಈಗ ಒಂದೊಂದು ಎಲ್ಲನೂ ಹಾಕಿ ಅದರಲ್ಲಿ ಗ್ಯಾಸ್ ಉತ್ಪಾದನೆ ಮಾಡ್ತಾರಲ್ಲ.
ಅಲ್ಲ ಮಾಡ್ಬೋದು ಅದನ್ನು, ಅಂದ್ರೆ ಪುಡಿ ಮಾಡಿ ಹಾಕ್ಬೇಕು ಅಷ್ಟೇ. ಅದನ್ನು ಒಂಥರ ಹುಡಿ ಹುಡಿ ಮಾಡಿ ಹಾಕ್ಬೇಕು.
ಹಾಂ ಹಾಂ ಹಾಂ.
ಹುಡಿ ಮಾಡಿ ಹಾಕಿದರೆ ಆಗುತ್ತೆ.
ಆಗುತ್ತೆ. ಓಕೆ. ಯಾಕಂದರೆ ಅದರಲ್ಲೂ ಮೀಥೇನ್ ಇರುತ್ತಲ್ವ?
ಹೌದು, ಇರ್ತದೆ ಅದು, ಅದನ್ನು ಪುಡಿ ಮಾಡ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಏನು ಅಲ್ಲಿ ಹೋಗಿದೆಪ್ಪ?
ಈ ಸಗಣಿಯಲ್ಲೇ ಗೋಬರ್ ಗ್ಯಾಸ್ ಮಾಡೋದು ತುಂಬ ಸರಳ ವಿಧಾನ ಅಂತ ಮಾಡ್ತಾರೆ.
ಮಾಡ್ತಾರೆ.
ಸುಮ್ಮನೆ ಕಲ್ಸಿ ನೀರಲ್ಲಿ ಕಲಿಸ್ಬಿಟ್ಟು ಹಂಗೆ ಹಾಕೋದು. Okay sir.
ಈಗೆಲ್ಲ ಇಷ್ಟೆಲ್ಲ ಸಿಸ್ಟಮ್ ಬಂದವು, ಈಗೆಲ್ಲ ಏನಿಲ್ಲ, ಬರೀ ಡ್ರಮ್ ಇಟ್ಟು ಕೂಡ ಮಾಡ್ಬೋದು.
ಹ್ಞೂ ಹಾಂ, ಡ್ರಮ್ ಇಟ್ಟು ಕೂಡ ಮಾಡ್ಬೋದು.
ಈಗ ತುಮಕೂರೆಲ್ಲ ಮಾಡಿದ್ದಾರೆ, ನೆಕ್ಸ್ಟ್ ನಾವು ಮಾಡ್ಬೇಕು ಅದನ್ನು.
ಹಾಂ ಹಾಂ ಹೌದು. ತುಮಕೂರು ವೆಂಕಟೇಶ್ ಅವರು, ವೆಂಕಟೇಶ್ ಅಂತ ಅವರು ಮಾಡಿದ್ದಾರೆ, ಸುಮಾರು ಪ್ರಯೋಗಗಳು ಮಾಡಿದ್ದಾರೆ ಅವರು.
ಹಾಂ ಹ್ಞೂ ಹೌದು. ಇದು ಬಂದು ರಸಾರ. ಇದು
ಹಾಂ
ಇದು ಅಲ್ಲಿ ಕೊಳಸ್ತೀವಿ, ಅಲ್ಲಿ ಅಲ್ಲೆಲ್ಲ ಬೇರೆ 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 ಇವೆಲ್ಲ ಎಲೆಗಳು, ಕಸಗಳು ಎಲ್ಲ ಹಾಕ್ತೀವಿ, ಸಗಣಿ ಹಾಕ್ತೀವಿ, ಮೂತ್ರ ಹಾಕ್ತೀವಿ, ಎಲ್ಲ ಕೊಳೆಯುತ್ತೆ.
ಹಾಂ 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 ಓಕೆ. ಹಾಂ ಹಾಂ ಓಕೆ.
ಕೊಳೆತ ಮೇಲೆ ಅದನ್ನು ಒಂದರ ಟ್ಯಾಂಕ್ನಾಗ ಕಲೆಕ್ಟ್ ಮಾಡ್ತೀವಿ.
ಹಾಂ
ಕಲೆಕ್ಟ್ ಮಾಡಿ ಪಂಪ್ ಹಾಕಿದ್ವಿ, ಅದಕ್ಕೆ ಪಂಪ್ ಹಾಕಿ ತರ್ತಾಯಿದ್ವಿ ನೋಡಿರಿ.
ಹಾಂ
ಇದು ತಂದು ಹಿಂಗೆ ಹೊಡಿತಾಯಿದ್ವಿ ಅದಕ್ಕೆ.
ಎಷ್ಟು ಎಚ್ ಪಿ ಪಂಪ್ ಇಟ್ಟಿದ್ದೀರಾ ಸರ್ ಅಲ್ಲಿ?
ಅಲ್ಲಿ ಒಂದು ಒಂದು ಹಾಫ್ ಎಚ್ ಪಿ ರೀ.
ಹಾಂ ಹಾಂ ಅದಕ್ಕೆ ಅಂತ ಸಪ್ರೇಟ್ ಲೈನ್ ಇದು.
ಹೌದು, ಲೈನ್ ಸಪ್ರೇಟ್ ಲೈನು.
ಹಾಂ ಹಾಂ ಇದ್ರಲ್ಲಿ ಸ್ಪ್ರೇ ಮಾಡ್ತೀರಾ?
ಹೌದು.
ಅಲ್ಲ ಸರ್, ಒಟ್ಟಿಗೆ ಬಿಡೋಕ್ಕಾಗಲ್ವಾ?
ಅಂದರೆ
ಸ್ಪ್ರಿಂಕ್ಲರಲ್ಲಿ ತಪ್ಪಿದ್ರೆ ಈಗ ರೇಂಜ್ ರೇನ್ ಗನ್ನಲ್ಲಿ ಹೋಗ್ತಲ್ಲ, ಹೋಗಲ್ವಾ?
ಇಲ್ಲ ಇಲ್ಲ ಇಲ್ಲ, ಯಾ ನೀರಲ್ಲಿ ಹೋಗಲ್ಲ ಅದು. ಅಲ್ಲಿ ಹೋಗುತ್ತೆ, ಹೋದ್ರೂ ಪ್ರಯೋಜನ ಆಗಲ್ಲಲ್ಲ.
ಹಾಂ ಹಾಂ ಹಾಂ
ಹಿಂಗೆ ಹೊಡೆದ್ರೆ ಒಂಥರ ಅದು ಗಿಡಗಳು ಬೀಳುತ್ತಲ್ಲ.
ಅದೇ. ಹಾಂ ಹಾಂ
ಈಗ ಹೊಡೆದಾಗ ಸ್ಪೆಷಲ್ ಎಫೆಕ್ಟ್ ಇರ್ತದೆ ಅದು.
ಅಲ್ಲ, ಇದನ್ನು ರೇನ್ ಗನ್ನಲ್ಲಿ ಕೊಡ್ಬೋದಲ್ಲ ಅಂತ.
ಅಲ್ಲ, ರೇನ್ ಗನ್ ಕೊಟ್ಟರೆ ನೀರು ಇರ್ತದೆ, ಜಾಸ್ತಿ ನೀರು ಇರುತ್ತಲ್ಲ ಅದ್ರೊಳಗೆ, ಮಿಕ್ಸ್ ಆಗುತ್ತೆ, ಅವಾಗ ಎಫೆಕ್ಟ್ ಇರಲ್ಲ.
ಹಾಂ, ಮಿಕ್ಸ್ ಆಗುತ್ತೆ ಜಾಸ್ತಿ. ಹೌದೌದೌದು. ಇದು ನೀರಿಲ್ಲ, ಬರೀ ರಾ.
ರಾ ನೋಡಿ ಹೊಡಿತಾ ಇರೋದು ಅಷ್ಟೇ.
ಹಾಂ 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 ನೀರು ಮಿಕ್ಸ್ ಮಾಡದೆ ಹೊಡಿತಾ ಇರೋದು.
ಹೌದು,
ಸರ್, ಇನ್ಯಾವುದೇ ಔಷಧಿ ಕೊಡಲ್ಲ ನೀವು? ಕೀಟನಾಶಕ, ರಾಸಾಯನಿಕ ಅಂತೂ ಕೊಡಲ್ಲ. ನೈಸರ್ಗಿಕವಾಗಿ ಕೀಟನಾಶಕ ಬೇರೆ ಯಾವುದು ಕೊಡಲ್ಲ.
ಇಲ್ಲ ಏನು ಕೊಡಲ್ಲ,
ಓಕೆ. ಎಷ್ಟು ದಿನಕ್ಕೊಂದ್ಸಲ ಸರ್ ಈ ಥರ?
ಅದು ರೆಗ್ಯುಲರ್ ಕಂಟಿನ್ಯೂಸ್.
ಹಾಂ ಓಕೆ. ಹಾಂ ಸರ್.
ಮನೆ ಅಕ್ಕಪಕ್ಕದಲ್ಲಿ ರಸಸಾರು ಮಾಡ್ಕೊಬೋದು ನಾವು, ರಸಸಾರು ಮಾಡ್ಕೊಬೋದು, ಆಮೇಲೆ ಗೋಬರ್ ಗ್ಯಾಸ್ ಮಾಡ್ಕೊಬೋದು. ಗೋಬರ್ ಗ್ಯಾಸು ಸಗಣಿ ಎಲ್ಲ ಬರ್ತದೆ, ಸಗಣಿ ಎಲ್ಲ ಇದಕ್ಕೆ ಹಾಕಿ ಅದು ಕೊಳಿಸಿ ಅದನ್ನು ಅದು ಸ ಗ್ಯಾಸ್ ಬರ್ತದೆ, ಸ್ಲರಿ ಬಂದು ತೋಟಕ್ಕೆ ಯೂಸ್ ಆಗುತ್ತೆ. ಇಲ್ಲಿ ಬಂದು ಅದು ರಸಸಾರ ಬಂದು ಹೊಡಿತೀವಿ. ಆಮೇಲೆ ಉಳಿದಪ್ಪ ಅಂತಂದ್ರೆ ಎಲ್ಲ ತೋಟಕ್ಕೆ ಹೋಗೋದು ಅದು, ಬೇರೆ ಇನ್ನೇನಿಲ್ಲ, ಎಲ್ಲೆಲ್ಲಿ ಹೋಗಲ್ಲ ಅದು. ಉಳಿದು ಏನಾದ್ರು ವೇಸ್ಟ್ ತ್ಯಾಜ್ಯಗಳು ಬಂದ, ತ್ಯಾಜ್ಯ ವಸ್ತುಗಳು ಬಂದಪ್ಪ ಅಂದ್ರೆ ಅಲ್ಲೇ ಉಳಿತದೆ. ಅದನ್ನು ಅವಾಗವಾಗ ತಿಂಗಳಿಗೆ ಒಂದು ಸರಿ ತೊಳಿಬೇಕಾಗತ್ತೆ, ವಾಶ್ ಮಾಡ್ಬೇಕು ಅದನ್ನು. ಒಂದು ತಿಂಗಳಿಗೆ ಒಂದು ಸರಿ ವಾಶ್ ಮಾಡಿ ಅದನ್ನು ತೆಗೆದು ಮತ್ತೆ ತಿರ್ಗಾ ಫ್ರೆಶ್ಶಾಗಿ ತುಂಬಬೇಕು.
ಹಾಂ ಹಾಂ
ಎಲ್ಲ ಎಲೆಗಳು ಯಾವ್ಯಾವ್ದು ಏನು ವೇಸ್ಟ್ ಸಿಗುತ್ತೋ ಎಲ್ಲ ವೇಸ್ಟ್ಗಳನ್ನೆಲ್ಲ ತುಂಬೋದು.
ಹಾಂ ಹಾಂ ನೀವು ಮನೆ ಅಕ್ಕಪಕ್ಕ ಅಲ್ಲ, ಮನೆ ಮೇಲೂ ಕೂಡ ವೇಸ್ಟ್ ಮಾಡಲಿಲ್ಲ. ಮನೆ ಮೇಲೂ ಕೂಡ ಟ್ಯಾಂಕ್ ಮಾಡಿಕೊಂಡು ಇಡೀ ತೋಟಕ್ಕೆ ನೀರು ಹಾಯಿಸ್ತೀರಾ?
ತೋಟಕ್ಕೆ ನೀರು ಹಾಸ್ತಾಯಿದ್ದೀವಿ, ನೀರು ಹಾಸ್ತೀವಿ.
ಹಾಂ ಹಾಂ
ಸೊ ಅದು ಕೂಡ ಹೆಲ್ಪ್ ಆಗುತ್ತೆ ನಮಗೆ.
ಹಾಂ ಹಾಂ
ಒಟ್ಟು ಏನು ಮ್ಯಾಕ್ಸಿಮಮ್ ಏನು ಯೂಸ್ ಮಾಡಬೇಕು ಅದೆಲ್ಲ ಯೂಸ್ ಮಾಡಿ ನೋಡ್ರಪ್ಪ.
ಹಾಂ ಸರ್.
ಓಕೆ.
ಆ್ಯಕ್ಚುಲಿ ನ್ಯಾಚುರಲಾಗಿ ಏನು ಯೂಸ್ ಆಗುತ್ತೋ ಎಲ್ಲದನ್ನು ಬಳಸ್ಕೊಂಡಿದ್ದೀವಿ.
ಸೋಲಾರು ಕೂಡ ಯೂಸ್ ಮಾಡ್ಕೊತಾ ಇದ್ದೀರಾ, ಸೂರ್ಯನ ಶಕ್ತಿ ಹಿಡಿದಿಟ್ಕೋತಾ ಇದ್ದೀರಾ. ಹಾಂ ಹಾಂ.
ಇಷ್ಟೆಲ್ಲ ಮಾಡ್ತಾಯಿದ್ವಿ.
ಕರೆಂಟ್ ಇಲ್ಲದೆ ಹೋದರೂ ನೀರನ್ನು ಕೊಡ್ಬೋದು ತೋಟಕ್ಕೆ, ಹೆಂಗೆ ಕೊಡ್ಬೋದು ಅದು ಕೂಡ ಯೋಚನೆ ಮಾಡಿ ಮಾಡಿದ್ದೀರಾ ಮಾಡಲ್ಲು.
ಎಸ್,
ಇದೆಲ್ಲ ನೋಡಿದವ್ರಿಗೆ ಅನುಕೂಲ ಆಗುವಂಥ ಒಂದು, ಹೌದು, ಆ, ಒಂದು ಡಿಸೈನ್ ಆಗಿರುತ್ತೆ.
ಸಿಸ್ಟಮ್ ಮಾಡಿದ್ದೀನಿ. ಇದೆಲ್ಲ ಮಾಡಿದ್ದು ನನಗೆ ನನಗೋಸ್ಕರ, ಜನರಿಗೋಸ್ಕರ. ಇದು ಜನ ಮಾಡ್ಕೊಳ್ಳಿ ಅಂತ ತಗೊಂಡು ಮಾಡ್ತಾರೆ.
ಹಾಂ ಹಾಂ. Thank you sir, thank you.
Thank you.